ಜಾನಕಿ ಬಂದಿದ್ಲವ್ವ. ಹ್ಞೂ ಬಂದಿತ್ತು, ಉತ್ತದ ಪೂಜೆ ಮಾಡಕ್ಕೆ ಅಕ್ಕ ಬಂದಿತ್ತು ಕಣಮ್ಮ. ಅದೇ ಕೊಂಟೋದೆ ನೀನು ಅಕ್ಕ ನೋಡ್ಬಿಟ್ಟು. ಅಯ್ಯೋ ಏನು ಮಾಡಿಯವ್ವ, ನನಗೆ ನೀನು ಏನಾರು ಅನ್ಕೋತಾಯಿ, ನಾಚಿಕೆ ಆದಂಗೆ ಆಯ್ತದೆ ಕಣವ್ವ. ಪಾಪ ಅವಳ ಮಗಳ ಮೇಲೆ ಇಲ್ಲದೆಲ್ಲನೂ ಹೇಳ್ಬಿಟ್ಟು ಎಲ್ರಿಗೂ ಸಾರ್ಬಿಟ್ಟು ಇವತ್ತು ವೇಣು ಮಕ ತೋರಕ್ಕೆ ನಾಚಿಕೆ. ಹಾಳ ಜನ್ಮದ ಮುಂಡೆ ನಾನು ಹಿಂಗೆ ಮಾಡ್ಬಿಟ್ನಲ್ಲವ್ವ, ನನಗೆ ನಾಚಿಕೆ ಆಯ್ತದೆ ಅವಳಿಗೆ ಮಕ ತೋರಕ್ಕೆ ಕಣವ್ವ. ಸುಮ್ಮನೆ ಹೇಳೋದಲ್ಲ ತಾಯಿ, ಎಷ್ಟೋ ದಿವಸ ಅಯ್ಯೋ ಒಸಿಯ ಕಾರ್ತಿಯ ನನ್ನ ಸೊಸೆ ಏನಾದ್ರೆ ಜಗ್ಗಿಗಳ ಆಡ್ಕೊಂಡಾಗ ಉಣ್ಣಕ್ಕೆ ಇಕ್ತಿತ್ತಿಲ್ವಲ್ಲ, ಆಗ ಅವ್ರ ಮನೆ ತಕ್ಕ ಹೋದ್ರೆ ಉಣ್ಣಕ್ಕೆ ಇಕ್ಕವಳೆ ಕಣವ್ವ. ಉಂಡೊಟ್ಟೆ ಮುಂದೆ ಮಡಿಕೊಂಡು ಸುಳ್ಳು ಹೇಳ್ಬೇಡ್ದು, ಇಕ್ಕವಳೆ. ಒಂದು ಕಾ ಹೋದ್ರು ಕಾಫಿ ಕಾಯಿಸ್ಕೊಡೋದು, ಏನಾರ ಇದ್ರೆ ಮನೇಲಿ ತಿನ್ನಕ್ಕೆ ಕೊಡೋದು, ಹಿಂಗೆಲ್ಲ ಮಾಡ್ತಿದ್ಲು. ತಿಂದು ಮನೆಗೆ ದ್ರೋಹ ಬಗ್ದ್ಬಿಟ್ಟೆ ನಾನೇ. ಇವತ್ತು ಯಾವ ಮಕ ಹೊತ್ಕೊಂಡು ಮಕ ತೋರ್ಸನವ ಅವಳಿಗೆ, ನನಗೆ ನಾಚಿಕೆ ಆದಂಗೆ ಆಯ್ತದೆ ಕಂತಾಯಿ. ಅದಕ್ಕೆಯ ಅಯ್ಯೋ ನನಗೆ ಬೇಜಾರಾಗ್ಬಿಡ್ತು ಅವಳು ನೋಡಿದ್ನಲ್ಲ, ಅದಕ್ಕೆ ಹೊಂಟೋದೆ ಅಂತೇವ್ ದೇವ್ರಿ ಮೇಲೆ ಮಲಗಿದೆ ಕಣವ್ವ. ಅವಳು ಹೋಗೋದು ನೋಡ್ಕೊಂಡು ಬಂದೆ. ಏ ಅವೆಲ್ಲ ನೋಡಿ ಮನ್ಸಲ್ಲಿ ಮಡಿಕ ಕೂತಿದ್ದಾಳೆ ಅವಕ್ಕ. ಅವೆಲ್ಲ ಹಂಗೆಲ್ಲ ಮನ್ಸಲ್ಲಿ ಮಡಿಕೊಳಕಿಲ್ಲ ಕಣಮ್ಮ, ನೀನು ಏನಾರು ಅನ್ಕೋ, ಮನ್ಸಲ್ಲಿ ಮಡಿಕೊಳಕಿಲ್ಲ ಹಂಗೆಲ್ಲವ. ಏನಿದ್ರು ಅಲ್ಲಿದ್ದು ಅಲ್ಲೇ ಬಳ ಬಣ ಬೊಗಳು ಬಿಡ್ತಾಳೆ ಅವಳು. ಅವಳಲ್ಲಿ ವಿಸ ತುಂಬ್ಕೊಳಕಿಲ್ಲ ಅವಳು. ಅಯ್ಯ ನೀನು ಸರಿ ಬಿಡು, ಬಾಳೆಹಣ್ಣು ಕೊಟ್ಬಿಟ್ಟು ಏನಂದ್ಲು ಗೊತ್ತಾವ, ಅಮ್ಮನಿಗೂ ಕೊಡಿ ಒಂದ ಅಂತ ಅಂದ್ಲು. ನೀನು ಇದನ್ನ ನೀನು ಮಾತಾಡ್ತಾನೆ ಇರ್ತಿದ್ಲ? ಹಾಂ, ನಿಂದು ತಪ್ಪು ಆಯಿತು ಬಿಡು, ಇನ್ನೇನು ಮಾಡೋಕ್ಕಾದದು, ನೀನು ತಪ್ಪು ಒಪ್ಕೊಂಡಿದ್ದಿ ತಾನೇ, ತಪ್ಪಾಯ್ತು ಅಂತ ಇನ್ನೇನು ಅದಕ್ಕಿಂತ ಶಿಕ್ಷೆ ಬೇಕಾ? ಸುಮ್ಮನಿರು ಆಯಿತು. ಅವಳೆ ಏನು ಹಂಗೆ ಅನ್ಕೊಳಕ್ಕೆ ಜಾನಕತ್ತೆ. ಅಯ್ಯೋ ನಾನು ಹಂಗೆ ಬೇಜಾರು ಮಾಡ್ಕೊಂಡು ಅವಳ ಬಗ್ಗೆ ಭಾಳ ಬೇಜಾರು ಮಾಡಿಬಿಟ್ಟೆ. ಈಗ ನನ್ನೇ ಸಂಸ್ನಿಲ್ವಾ, ಹಂಗೆಲ್ಲ ಇದು ಬೇಜಾರು ಮಾಡ್ಕೊಳಕ್ಕಿಲ್ಲ ಕಣವ. ಮತ್ತೆ ಇರೋದು ಹೇಳ್ಬೇಕು ಅವಕ್ಕ, ತೂಗ್ಬಿಟ್ಟಂಗೆ ಅವಳೆ. ಅದಕ್ಕೆ ದೇವರು ಎಲ್ಲಾರು ಕಟಾಯಿಸ್ತಾನೆ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ನೀನು, ಹಂಗೆಲ್ಲ ಏನಿಲ್ಲ ಕತೆ ಬಂದ್ರು ಹಂಗೆಲ್ಲ ಎದ್ದೋಬೇಡ ನೀನು. ಅಯ್ಯೋ ಮಕ ತೋರ್ಸಕ್ ನಾಚಿಕೆ ಆಯ್ತದೆ ಕಣವ ನನಗಂತೂ.
ಅದ್ಯಾಕೆ ನಾಚ್ಕೊಂಡು ಮಾಡೋದೆಲ್ಲ ಮಾಡ್ಬಿಟ್ಟು?
ಜಾನಕಕ್ಕ, ಅಯ್ಯೋ ಜಾನಕಕ್ಕ, ಬೇಜಾರು ಮಾಡ್ಕೋಬೇಡ ಕಣವ್ವ, ಬೇಜಾರು ಮಾಡ್ಕೋಬೇಡ. ನಿನಗೆ ಮಕ ತೋರ್ಸಕ್ಕೂ ನನಗೆ ಯೋಗ್ಯತೆ ಇಲ್ಲ ಕಂತಾಯಮ್ಮ. ಏನು ಮಾಡಿಯೇ ಹಾಳು ಮನೆ ಕರ್ಮಗೇಡಿ ಜನ್ಮ, ಏನು ಮಾಡಿ ತಾಯಮ್ಮ?
ಆಯ್ತು ಸುಮ್ನಿರಮ್ಮ, ಅಯ್ಯೋ ಸುಮ್ನಿರು. ಆಯ್ತು, ಈಗ ಯಾರು ನಿನ್ ತಡ ಕೇಳೋದ್ನ? ನನ್ ಕುಟ್ ಮಾತಾಡ್ಬಿಡನ್ನು. ಅದೇ ಹಂಗ ಅನ್ಕೊಂಡು ಎಲ್ಲ ನೀನೆಯ ಯಾಕಮ್ಮ? ಸುಮ್ನಿರು ಆಯ್ತು, ಈಗೇನು ಆಗ್ಬಾರ್ದಾಗಿಲ್ಲ ತಪ್ಪು, ಸುಮ್ಕಿರು. ಮಾತಾಡ್ಬೇಡ್ದಾಗಿತ್ತು ಒಟ್ಟಿಗೆ ಮಾತಾಡ್ಬಿಟ್ಟಿದ್ದೀನಿ, ಏನು ಮಾಡಂಗಿದ್ದದು? ಇನ್ಮೇಲಾರ ಹತ್ಕೊಂಡು ಬಾಳ್ಕೊಂಡು ಹೋಗು. ಯಾರ ಮನೆ ತಕ್ಕ ಹೋಗಿ ಇನ್ನೊಬ್ರು ಸುದ್ದಿ ಮಾತಾಡ್ಬಾರ್ದು ಕಣಮ್ಮ. ಅವ್ರವ್ರ ನೋವು ಅವ್ರಿಗೆ ಗೊತ್ತು ಕಣಮ್ಮ. ಇವತ್ತು ನನ್ನ ಮಗಳ ಕಷ್ಟ ಎಷ್ಟಿತ್ತು ನಮ್ಗೆ ಗೊತ್ತು, ನಿನ್ಗೆ ಗೊತ್ತಾ? ಈಗ ನಿನ್ಗೆ ಎಷ್ಟು ಕಷ್ಟ ಇದ್ದದು ನಮ್ಗೆ ಗೊತ್ತಮ್ಮ. ನೋಡೋರ್ ಕಷ್ಟ ಗೊತ್ತಾಗಕ್ಕಿಲ್ಲ, ಅನುಭವಿಸೋರ್ ಗೊತ್ತಾಗೋದು ಕಣಮ್ಮ. ಆಯ್ತು ಬಿಡು, ನೀನು ತಪ್ಪು ಅರಿವಾಗದಲ್ಲ ಇನ್ನೇನು. ಮನ್ಸ ತಪ್ಪು ಮಾಡೋದು ಪ್ರತಿಯೊಬ್ರು ಮಾಡ್ತಾರೆ. ಅದನ್ನ ಅರ್ತ್ಕೊಂಡು ನಾವು ಮಾಡಿದ ತಪ್ಪು ಅಂತ ಯಾರು ಇದು ಮಾಡ್ಕೊತಾರೋ, ಪಶ್ಚಾತ್ತಾಪ ಪಡ್ತಾರೋ, ಅದಕ್ಕಿಂತವ ಇದು ಸಮರ್ಪಣೆ ಇನ್ಯಾವುದೂ ಇಲ್ಲ, ಆ ಭಗವಂತನಿಂದಲೇ ಸಮರ್ಪಣೆ ಸಿಗ್ತದೆ. ಸುಮ್ಮನಿರು ಅಂತಂದ್ರಲ್ಲಿ ನಾವ್ಯಾವ ನರ್ಮನೂರು. ಆಯ್ತು ಬಿಡು, ನಾನೇ ನಾವೆಲ್ಲ ಮುನ್ಸಲ್ ಮಡಿಕೊಂಡಿದ್ದಾನ ಕೇಳು. ವಾತಾರ್ಲು ಕೇಳಿಲ್ವ ನನ್ನ ಅಕ್ಕನ್ನ, ಎಲ್ಗೋಯ್ತವ ಅಮ್ಮ ಕಾಣ್ತೇನೆ ಇಲ್ವಲ್ಲ ಅಂದ್ಬಿಟ್ಟು. ನಾನು ಹಂಗೆಲ್ಲ ವಿಸ ಮಡಿಕೊಳಕಿಲ್ಲ ನಮ್ಮ ಮನ್ಸಲ್ಲಿ. ಬೊಯ್ಬೇಕಾ ಎದ್ರ ಬದ್ರಿಗೆ ಬೊಯ್ದು ಬಿಡ್ತೀನಿ ನಾನು. ಹಂಗೆಲ್ಲ ನಾನು ಮನ್ಸಲ್ಲಿ ಪನ್ಸಲ್ ಮಡಿಕೊಳ್ಳಲ್ಲ ನಾನು. ನೀನೇನಾರು ಅನ್ಕೊಬಿಡು.
ಗೊತ್ತಿಲ್ವವ್ವ ನಿನ್ನ ಬಗ್ಗೆ ನನಗೆ ಗೊತ್ತು ಕನ್ಕಂದ, ನೀನೇನು ಎಂತು ಅನ್ನೋದು ನನಗೆ ಗೊತ್ತು ಚೆಂದಾಗಿ. ಪಾಪ ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಆದಿಗೆ ಹೋಯ್ಕಿಲ್ಲ. ಆಳ್ಗಾರಿ ಮುಂಡೆ ನಾನು ಬಾಯೇನ ನಾಳು ಮಾಡ್ತು ಕಣವ. ಇಕ್ತಿದ್ಲು ಕಣವ ನನ್ನ ಸೊಸೆ, ಇಕ್ತಿದ್ಲು ನಿಜವಾಗ್ಲೂ. ಏನು ಮಾಡಿಯೇ ಏನೋ ಮನೇಲಿ ಐಕ್ಳು ಮಕ್ಕಳು ಗಂಡ ಇದ್ದಾಗ ನಾನು ಒಬ್ಳಿಗೆ ಇಕ್ಕಕ್ಕಾದದ. ತಂದು ಕೊಡ್ತಿದ್ದು ಒಂದು ಕೆ ಜಿ, ಅದರೆಲ್ಲ ನನಗೆ ಎಷ್ಟು ಹಾಕ್ಬೇಕು ಹಾಕ್ತಿದ್ಲು. ಹಾಂ, ಐಕ್ಳು ಮಕ್ಳಿಗೆ ಗಂಡನಿಗೆ ಎಲ್ಲರಿಗೂ ಸೂ ಸಾಕಬೇಕು. ಏನು ಒಂದು ಕೆ ಜಿಲಿ ಯಾವ ಭಾಳ ಬಂದದ್ದು. ನಾನು ಅವಳ ಬಗ್ಗೆನೂ ಭಾಳ ತಪ್ಪಾಗಿ ತಿಳ್ಕೊಬಿಟ್ಟೆ ನನ್ನ ಸೊಸೆ ಬಗ್ಗೆ ಕಣವ. ನಿಜವಾಗ್ಲೂ ಇರೋದೇ ಬೇಡ ಅನ್ಕೊಬಿಟ್ಟೆ. ನನ್ನ ಮಗಳು ಅವಳೇ ಧೈರ್ಯ ಅದೇ ನನಗೆ. ಇಲ್ಲೂ ಜಗಳ ಮಾಡ್ಕೊಂಡು ಹೋದ್ರು ನನ್ನ ಮಗಳು ನೋಡ್ಕೊತಾಳೆ ಅನ್ಕೊಂಡಿದ್ದೆ ಕಣವ ನಾನು. ನನ್ನ ಮಗಳೇ ನನ್ನ ಮನೆಗೆ ಬರಬೇಡ ಅಂದಾಗ ಅಲ್ಲೇ ಅರ್ಥ ಆಗೋಯ್ತು ನನ್ನ ಏಕೆತೆ ಅಂತೆದು ಅಂತವ. ಅದಕ್ಕೆ ಏನು ಮಾಡೋದವ, ಹಂಗೂ ಇರೋದೇ ಬೇಡ, ಹೋಗಿ ಚುಂಚುಕಟ್ಟೆ ಬಾಳೆಗೆ ಬಿದ್ಬಿಡೋದ ಅನ್ಕಂಡೆ. ಪಾಪ ನಾಗಕ್ನು ನಾಗಕ್ಕನ್ ಗಣ್ಣುವೆ ಬುಡ್ನಿಲ್ಲ ಕಣವ. ಬೇಡ ಬೇಡ ಕನಕ, ಸಾಯ್ಬೇಡ, ಓ ಈ ವಯಸ್ಸಲ್ಲಿ ನೀನು ಹಿಂಗೆ ಮಾಡ್ಕೊಂಡು ಸತ್ತಿ ಕಾಡೇಣ ಆಗ್ಬೇಡ ಅಂದ್ಬಿಟ್ಟು ಹಂಗಂದ್ರು ಕಣವ. ಪಾಪ ಅವತ್ತಿಂದನುವೆ ಅವ್ರ ಮನೆ ತಿನ್ಕೊಂಡು ಬಿದ್ದೀವ್ನಿ ನಿಜವಾಗ್ಲೂ. ಅವ್ರಿಗೆ ಹಿಂಗಾಗದೆ ತಂದಾಕರ್ ಯಾರಿದ್ದರು ಅವರು ಬಾಳವಾಗಿ ಇರ್ಬೇಕಲ್ಲ ಅಂತ ನನಗೆ ಯತ್ನೆ. ಏನು ಮಾಡಿ ಯವ್ವ, ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ. ನಾನು ಕಲ್ತಿದ್ಕೆ ಆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಬಿಟ್ಟ ಕಣ್ ಜಾನಕಿ. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿ ಹೊಂಟಾಗ್ತಿದ್ದೆ ನಾನು. ಆ ತಕ್ಕನಾಗ ಶಿಕ್ಷೆ ಅನುಭವಿಸ್ಬಿಟ್ಟೆ ನಾನು.
ಆಯ್ತು ಸುಮ್ನಿರಮ್ಮ, ಈಗ ನಿನ್ ಮನ್ಸಿಗೆ ತಪ್ಪಾಗದೆ ತರುವು ಆಗದೆ ಅಲ್ವಾ, ಸುಮ್ನಿರು. ದೇವರು ಸಂಸ್ಥಾನೆ ಒಳ್ಳೇದಾಯ್ತದೆ, ತಲೆ ಕೆಡ್ಸ್ಕೊಬೇಡ. ಯಾವತ್ತಿದ್ರು ನಮ್ಮ ಮಗ ಸೊಸೆನೇ ಆಗ್ಬೇಕು, ಅರ್ತ್ಕೊಬಿಡು ಅದನ್ನ, ಆಯ್ತಾ? ಅದು ಬಿಟ್ಬಿಟ್ಟು ಇನ್ನೊಬ್ರು ಆಯ್ತಾರೆ ಅನ್ನೋದೆಲ್ಲ ಸುಳ್ಳು. ಏನೋ ಈಗ ನೋಡಿ ನಮ್ಮ ನಾಗಕ್ಕ ಅಷ್ಟೆಲ್ಲ ಮಾಡ್ತು, ಇಂಥ ಮೋಸ್ಕರರು ಇರ್ತಾರೆ. ನಿನ್ನ ಮಗ ಸೊಸೆ ನಾನು ಕಣ್ಮಟ್ಕೆ ಅಂತೇವ್ರಲ್ಲ ಒಟ್ಟಿಗೆ. ನಿನ್ನ ಬಾಯು ಸರಿಯಿಲ್ಲ, ಸೊಸೆ ಬಗ್ಗೆ ಹೇಳೋದು ಮಗನ ಬಗ್ಗೆ ಹೇಳೋದು ಹಿಂಗೆ ಆದಾಗ ಎಂತಿರ್ತಾನೆಯ. ನಾವು ಮಾಡಿ ಏನು ಪ್ರಯೋಜನ, ಅಷ್ಟು ಮಾಡಿದ್ಕು ಏನು ಪ್ರಯೋಜನ ನಂಗೆ ಬಂದ್ಬಿಡ್ತದೆ ಮನ್ಸಿಗೆ. ಹಂಗಾಯ್ತು ಅಷ್ಟೇ ಕತೆ, ನೀನೇನು ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಐತೆ, ಸುಮ್ಮನಿರು.
ಹಂಗೆ ಕಣವ, ಅವ್ರು ಇವರು ನನಗೆ ಹೇಳ್ದವ್ರು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವಳಿಗೆ ಹೋಗಿ ಹೇಳಿ ಹೇಳಿ ನನ್ನ ಮೇಲೆ ದ್ವೇಷ ಬರಕ್ಕೆ ಮಾಡ್ಬಿಟ್ರು ಕಣವ. ಹಳದ ಬಾಯಿ ನಂದು ಸುಮ್ಮನಿರಂಗಿಲ್ಲ, ಕೇಳಿಸ್ಕೊಂಡವರು ಸುಮ್ಮನಿರಂಗಿಲ್ಲ. ಅವರು ಹೋಗಿ ಹೋಗಿ ಅಂಟಾಕಿ ಅಂಟಾಕಿ ಇವತ್ತು ನಮ್ಮ ಮನೆನೇ ಹಾಳು ಮಾಡಿ ಗುಡ್ಸಿ ಗುಂಡ ಅಂತ ಮಾಡ್ಬಿಟ್ರು. ಏನು ಮಾಡಿಯೇ?
ನಮ್ಮನೆ ನಾನು ಹೇಳೋದು ಒಂದು ಕಣಮ್ಮ, ಈಗ ನನ್ನ ಮನೇಲಿ ನನ್ನ ಮಗನ ಸುಸಿ ಸುದ್ದಿಯೋ ನನ್ನ ಸೊಸೆ ಸುದ್ದಿ ನಾನು ಮಾತಾಡುತ್ತಾ ನಿನ್ಗೆ ಗೊತ್ತಾದದು? ಗೊತ್ತಾಗ್ಲಿಲ್ಲ, ನಾನು ಮಾತಾಡ್ನಿಲ್ಲ ನಿನ್ಗೆ ಹೆಂಗೆ ಗೊತ್ತದ ನನ್ನ ಮನೆ ಸುದ್ದಿ? ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ಕೊಂಡು ಸುಮ್ಮನೆ ಇರಬೇಕು ಗೊತ್ತಾ? ತಂದಾಗ ತಮಾಷೆ ನೋಡೋ ಜನಗಳು ಅವರೇ, ಅದನ್ನ ನಾವು ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಹೋಗ್ಬೇಕು. ನನ್ನ ಬಗ್ಗೆ ಏನು ನೀನು ಬೇಜಾರು ಮಾಡ್ಕೊಬೇಡ ನೀನು. ನಾನೇನಾದ್ರು ಯಾರು ಮನ್ಸಲ್ಲಿ ಮಡಿಕೊಂಡಿಲ್ಲ, ನನಗೆ ಬೇಜಾರಾಯಿತು. ಇವತ್ತು ನಿಮಗೆ ನಾಳೆಗೆ ನಮಗೆ ಕಣಮ್ಮ, ನಾವು ಮಕ್ಳಿರ್ತೀವಿ, ನಮ್ಮನ್ನ ಬಿದಿಗೆ ಹಾಕ್ದಾಗ ನಾವೆಲ್ಲಿಗೆ ಹೋಗೋದು? ಹಾಂ, ಹಂಗೆ ನಿನ್ನ ಕಷ್ಟ ಬೇರೆ ಇಲ್ಲ, ನಮ್ಮ ಕಷ್ಟ ಬೇರೆ ಇಲ್ಲ, ಎಲ್ರದ್ದು ಒಂದೇ ಥರ ಕಷ್ಟ.
ಸುಮ್ನಿರು ಆಯ್ತು, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ, ನನ್ಗೇನು ಬೇಜಾರಾಗಿಲ್ಲ ಕಂತೆ.
ಅಯ್ಯೋ ಏನೋ ದೊಡ್ಡ ಗುಣ ಕಣವ, ಸಂಸ ಅಂತ ದೊಡ್ಡ ಗುಣ ಅದೇ ದೇವರು ನಿಮ್ಮಲ್ಲಿ ಕೊಟ್ಟವನೆ. ಹ್ಞೂ ಯಾಕ ನಡಿ ಊಟ ಮಾಡಿ ನಡಿ.
ಅಣ್ಣನ್ ಕೊಟ್ಟೆ ಕಣಕ ಅಲ್ಲಿ ತೆವ್ರಿ ಮೇಲೆ ಕೂತಿತ್ತಲ್ಲ, ಬಾಕ್ಸ್ನೆ ಕೊಟ್ಟೆ, ತಿಂತದೆ ಕೇಸರಿ ಬಾತ್ ಉಪ್ಪಿಟ್ನುವೆ.
ಊಟನ ಉಂಡ ಕೂತಿರು ಕನಕ, ಕೇಸರಿ ಬಾತ್ನುವೆ ಉಪ್ಪಿಟ್ಟು ತತ್ತದೆ ತಿಂತೀನಿ ಅಂದ್ಬಿಟ್ಟು ಅಲ್ಲೇ ಇಸ್ಕೊಬಿಟ್ರೆ.
ಹ್ಞೂ ಅಲ್ಲೇ ಇಸ್ಕತ್ತು ನೀರಿನ ಕ್ಯಾನು ಅಲ್ಲಿ ಇದು ಬಾಟ್ಲು ನೀರಿನ ಬಾಟ್ಲು ಇತ್ತಲ್ಲ, ಹಿಡ್ಕೊಂಡ್ ಕೂತಿತ್ತು ಕೈಲೇ ಕೊಟ್ಟೆ, ದನ ಬಿಟ್ಕೊಂಡ್ ಕೂತಿತ್ತಲ್ಲ ಅಲ್ಲೇ ತಿಂತದೆ.
ಹ್ಞೂ ತಿನ್ಲಿ ತಿನ್ಲಿ ಅಕ್ಕ, ಹೊಟ್ಟೆ ಸಿ ಅಂತಿದ್ರು ಹಂಗೆ ಊಟ ಮಾಡ್ಕೊಬಿಡಿ, ಬೇಕಾದ್ರೆ ಮಧ್ಯಾಹ್ನ ತಿನ್ನಿವ್ರಿ ಅಂತಂದೆ. ಬಿಸಿ ಬಿಸಿ ತಿನ್ಕತೀನಿ ಸುಮ್ಕಿರು ಅಂತು. ನಡಿಯಕ್ಕ ನಡಿ, ಊಟ ಮಾಡಿ ನಡಿ.
ಓ ಇಲ್ಲಿಗೆ ಇಕ್ಕಬಕ್ಕ ಒಂಚೂರ ಊಟ ಮಾಡ್ತೀನಿ, ಇಲ್ಲಿಗೆ ಇಕ್ಕಬ ಉಂಟೈವಮ್ಮ.
ಅಮ್ಮ ಊಟ ಮಾಡಿ ನೀನು ಒಂಚೂರ. ಅವ್ವ ಬೇಡ ನನಗೆ ಕಂತಾಯಿ ಊಟ ಮಾಡ್ದೆ. ಅಯ್ಯೋ ಏನು ಮಾಡಿದ್ರು ಪುಣ್ಯಾತ್ಕಿತ್ತಿ ಬಿಸಿ ಬಿಸಿ ತೋಡಿಕ್ತಾಳೆ ಕಣವ ಪಾಪ, ಬಿಸಿ ಇಟ್ಟಾದ ತಕ್ಷಣ ತೋಡಿಕ್ತಾಳೆ. ಹ್ಞೂ ಏನು ಮಾಡಿದ್ರು ಬಿಸಿ ಬಿಸಿ ಕೊಡ್ತದೆ ಪಾಪ. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರು, ಅದು ಬೇರೆ ಹೇಳುವೆ. ಕುತ್ಕ ಕೈಕ ಬರ್ತೀನಿ. ಎದುರುಗಡೆದು ಹೇಳೋದಲ್ಲ ಕಣವ ಪಾಪ, ನನ್ನ ಮಗಳೇ ನನ್ ಬೇಡ ಅಂದ್ರೆ ಪಾಪ ಗಂಡು ಬಿಡ್ತು ಇರ್ಸ್ಕೊಂಡು ಇವತ್ತು ಆಶ್ರಯ ಕೊಡ್ತಾ ಕುಂತವ್ರೆ ಕಂತಾಯಿ.
ಸಿಕ್ಕಿಲ್ಲ ಸುಮ್ನಿರು, ಸಿಕ್ಕಿಲ್ಲ ಸುಮ್ನಿರಮ್ಮ, ತಿರ್ಗಾಡ್ಕಪ್ಪ ನಮ್ಮ ಮನೆ ದಿಕ್ಕನುವೆ.
ಹ್ಞೂ ಬರ್ತೀನಿ ಬರ್ತೀನಿ, ತಿರ್ಗಾಡ್ಕ ಬರ್ತೀನಿ ಕಣವ. ಅಯ್ಯೋ ನನಗೂ ಒಂದೇ ತವಿದ್ದಿ ಇದ್ದಿ ಬೇಜಾರಾಗ್ಬಿಟ್ಟದೆವ್ವ, ಯಾರ ಮನೆ ತಕ ಹೋಗೋಕ್ಕೂ ಇಷ್ಟ ಇಲ್ಲ ಕಂತಾಯಿ. ಹಿಂಗೆಲ್ಲ ಆಯ್ತಲ್ಲ ಅಂತ ಭಾಳ ಬೇಜಾರಾಯ್ತದೆ.
ಆಯ್ತು ಸುಮ್ನಿರು ಸುಮ್ನಿರು, ಹೇಳ್ಬಾರ್ದು ಕಣಮ್ಮ ಹಂಗೆಲ್ಲವ. ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ತಂದಾಕ್ಬಿಟ್ಟು ತಮಾಷೆ ನೋಡೋದಲ್ಲ, ಅವೆಲ್ಲ ಒಳ್ಳೇದಲ್ಲ. ಇರ್ಲಿ ಬಿಡು, ಏನೋ ಗೊತ್ತಾಗಿಲ್ಲ ಮಾತಾಡ್ಬಿಟ್ಟಿದ್ದೀನಿ, ಏನು ಮಾಡಿಯೇ ಬುಟ್ಟಾಕೋತಾಗೆ. ಬಾ ಕೈ ತೊಳ್ಕೊ ಬಾ, ಒಂಚೂರು ಊಟ ಮಾಡುವೆ.
ಇಲ್ಲ ಕಂತ ಊಟ ಮಾಡವ, ಊಟ ಮಾಡು ನೀನು, ನನಗೆ ಬೇಡ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.